ಅತ್ಯಂತ ಹಿರಿಯ ಪತ್ರಕರ್ತ, ಹದಿಮೂರು ವರ್ಷಗಳಿಂದ ಪಬ್ಲಿಕ್ ಟಿವಿ ನಡೆಸ್ತಾ ಇರುವಂತ ರಂಗಣ್ಣ ಮಹಿಳಾ ಆಯೋಗದ ಅಧ್ಯಕ್ಷರು ಕೊಟ್ಟಿರುವಂತಹ ಪತ್ರದ ಮೇಲೆ ಅವರು ಟೀಕೆ ಮಾಡ್ತಾರೆ. ಮಹಿಳಾ ಆಯೋಗದ ಅಧ್ಯಕ್ಷರನ್ನೇ ಎಸ್ ಐ ಟಿ ಅವರು ತನಿಖೆ ಮಾಡ್ಬೇಕಂತೆ.
Member or you are part of a leftist group. ಮಹಿಳಾ ಆಯೋಗ ಎಡಪಕ್ಷಗಳ ಮಂದನೆ ಮಾಡ್ತಿದ್ದಂತ ಅಥವಾ ಪಿತೂರಿಗಾರರ ಭಾಗವಾಗಿ ಕೆಲಸ ಮಾಡಕ್ಕಲ್ಲ ನಿಮ್ಗೆ ಯೋಗ್ಯತೆ ಅಂತ ಮಹಿಳೆಗೆ. ಯಾಕೆ ಅವನು ಯಾವನೋ ಬುರ್ಡೆ ದಾಸ ಹೇಳಿದ್ದನ್ನು ಈಗ ಎಸ್ ಐ ಟಿ ಧರ್ಮಸ್ಥಳದಲ್ಲಿ ಮಾತ್ರ ಮಾಡಬೇಕು, ರಾಜ್ಯದಲ್ಲೆಲ್ಲ ಮಿಸ್ ಆಗಿರೋ ಹೆಣ್ಣುಮಕ್ಕಳದನ್ನ ಮಾಡು ಅಂತ ಯಾಕೆ ಕೇಳಲಿಲ್ಲ ಈ ಘನತೆ ವೆತ್ತ ಅಧ್ಯಕ್ಷೆ? ಯಾಕೆ ಅಲ್ಲೆಲ್ಲ ಸತ್ತಿರೋರು ಹೆಣ್ಮಕ್ಳಲ್ಲ? Why do you show your ಇದನ್ನ? If you are a leftist, go and join them. ಮಹಿಳೆಯರ ಹೆಸರಿನಲ್ಲಿ ದಗಾಕೋರ್ತನ ಮಾಡಬೇಡಿ. ಅದ್ಯಾಕೆ ಅದೊಂದ್ ಕಡೆ ಕಾಗದ
ಇವಾಗ ವರದಿನೇ ಬಂದಿಲ್ಲ, ಯಾವ
ಆಯ್ತು, ಅಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಯಾವುದೇ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಹೋದ್ರೂ ಇವತ್ತು ಯಾವುದೇ ತೆಗೆದ್ರು ಅಸ್ಥಿಪಂಜರ ಸಿಕ್ಕತ್ತೆ. ಲೋಕಲ್ ಪೊಲೀಸ್ ಸ್ಟೇಷನ್ಸ್ ಮಾಡಬೇಕು, ಡಿಸ್ಟ್ರಿಕ್ಟ್ ಪೊಲೀಸ್ ಮಾಡಬೇಕು. ಎಸ್ ಐ ಟಿ ಯಾಕೆ ಅಲ್ಲಿಗೆ ಮಾತ್ರ? ಯಾಕೆ ರಾಜ್ಯದಲ್ಲಿ ನೀವು ನೀವು ಧರ್ಮಸ್ಥಳದ ಲೆಫ್ಟಿಸ್ಟ್ಗಳ ಮಹಿಳಾ ಆಯೋಗದ ಅಧ್ಯಕ್ಷನ ಏನ್ ನೀವು? Seems to be part of the ಪಿತೂರಿಗಾರರ ತರ ಕಾಣಿಸ್ಬಾರ್ದು
ಆಸಕ್ತಿಗೋಸ್ಕರ
ಕಾಣಿಸ್ಬಾರ್ದು. You started S I T ಇದು ಲೆಟರ್ನ. In fact you should be, ನನ್ನ ಪ್ರಕಾರ ನಿಮ್ಮನ್ನು ಎಸ್ ಐ ಟಿ ಕರಿಬೇಕಾಗಿತ್ತು ಇದಕ್ಕೆ. ನೀವು ಕಾಗದ ಬರ್ದಿದ್ರಿ ಎಸ್ ಐ ಟಿ ಮಾಡಬೇಕು ಅಂತ. ಯಾವ ಆಧಾರದ ಮೇಲೆ ಬರ್ದಿದ್ರಿ ನೀವು ಕಾಗದನ ಎಸ್ ಐ ಟಿ ಮಾಡಬೇಕು ಅಂತ ಬರ್ದಿದ್ರಿ? ಆ ಬುರುಡೆಗಳು ಮಾಡಿದಾಗ ಯಾವ ತರದ ಹೇಳಿಕೆ ಕೊಟ್ರಿ ಅಲ್ಲಿ? ನನ್ಗೆ ಗೊತ್ತಾಗಿಲ್ಲ ನಾನು ಕಾಗದ ಬರ್ದೆ ಅಂತ.
ಇದನ್ನ ಹೇಳ್ದಂತವರು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ ಬಿಗ್ ಬುಲೆಟಿನ್ ಅಲ್ಲಿ ಹೇಳ್ತಾರೆ. ಯಾತಕ್ಕೋಸ್ಕರವಾಗಿ ಎಸ್ ಐ ಟಿ ರಚನೆ ಆಯ್ತು, ಯಾತಕ್ಕೋಸ್ಕರವಾಗಿ ಬುರುಡೆಗಳನ್ನ ತೆಗೆದ್ರು, ಯಾತಕ್ಕೋಸ್ಕರವಾಗಿ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಯಾರ ರಕ್ಷಣೆಗೆ ಬರ್ತಾ ಇದ್ದಾರೆ? ಪಬ್ಲಿಕ್ ಟಿವಿಯ ರಂಗಣ್ಣ ಯಾರ ರಕ್ಷಣೆಗೆ ಮಾತನಾಡ್ತಾ ಇದ್ದಾರೆ? ಅತ್ಯಾಚಾರಿಗಳ ಪರವಾಗಿ ಮಾತನಾಡ್ತಾ ಇದ್ದಾರಾ ಅಥವಾ ಕೊಲೆಗ ಕೊಲೆಗಾರರ ಪರವಾಗಿ ಮಾತನಾಡ್ತಾ ಇದ್ದಾರಾ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ? ನಿಜಕ್ಕೂ ಪತ್ರಿಕೋದ್ಯಮದಲ್ಲಿ ಇದೊಂದು ರೀತಿಯಾಗಿ ಯಾರು ಊಹಿಸ್ಕೊಳಕ್ಕಾಗದೇ ಇರುವಂತಹ ಮಾತುಗಳನ್ನ ಪಬ್ಲಿಕ್ ಟಿವಿ ರಂಗಣ್ಣ ಮಾತಾಡಿರುವಂತದ್ದು ನಿಜಕ್ಕೂ ಆತಂಕಕಾರಿ ಬೆಳವಣಿಗೆಗಳಿವೆಲ್ಲ. ಒಬ್ಬ ಪತ್ರಕರ್ತ ಈ ರೀತಿ ಮಾತನಾಡ್ಬೋದಾ? ನಿಜಕ್ಕೂ ಆಶ್ಚರ್ಯ ಆಗುತ್ತೆ ನಮ್ಗೆ. ಹದಿಮೂರು ವರ್ಷಗಳ ಹಿಂದೆ ಪಬ್ಲಿಕ್ ಟಿವಿ ಪ್ರಾರಂಭ ಮಾಡಿದ್ರು. ಹದಿಮೂರು ವರ್ಷಗಳ ಹಿಂದೆ ಸೌಜನ್ಯ ಕೊಲೆ ಆಯ್ತದೆ. ಹದಿಮೂರು ವರ್ಷಗಳ ಹಿಂದೆ ಆನೆ ಮಾವುತನ ಜೋಡಿ ಕೊಲೆ ಆಗುತ್ತೆ. ಕ್ರೈಮ್ ರಿಪೋರ್ಟರ್ ಆಗಿರುವಂತಹ ಪಬ್ಲಿಕ್ ಟಿವಿಯ ರಂಗಣ್ಣ ಹದಿಮೂರು ವರ್ಷಗಳಿಂದ ಇದರ ಬಗ್ಗೆ ದನಿ ಎತ್ತದೇ ಇರುವಂತವ್ರು. ಹದಿಮೂರು ವರ್ಷಗಳಿಂದ ಹೋರಾಟ ಆಗ್ತಾ ಇದೆ. ಸಿಐಡಿ ಆಯ್ತು, ಸಿಬಿಐ ಆಯ್ತು, ಈಗ ಕೋರ್ಟ್ ತೀರ್ಪು ಕೊಡ್ತು, ಮೊನ್ನೆ ಹೈಕೋರ್ಟ್ ಅಲ್ಲಿ ತೀರ್ಪು ಕೊಡ್ತು, ಎಲ್ಲವನ್ನೂ ಕೊಟ್ಟಿದ್ರು ಸಹ ಹದಿಮೂರು ವರ್ಷಗಳಿಂದ ಈ ಪ್ರಕರಣ ಜೀವಂತವಾಗಿದೆ. ಆದರೂ ಸಹ ಪಬ್ಲಿಕ್ ಟಿವಿಯ ರಂಗಣ್ಣನಿಗೆ ಯಾವುದು ಗೊತ್ತೇ ಇಲ್ಲ. ಚಿನ್ನಯ್ಯ ಬಂದ, ಬುರುಡೆ ತಗೊಂಡ್ ಬಂದ, ಅದ್ರ ಇಟ್ಕೊಂಡ ಎಸ್ ಐ ಟಿ ರಚನೆ ಆಗೋಯ್ತು. ಯಾರ್ರೀ ಮಹಿಳಾ ಆಯೋಗದ ಅಧ್ಯಕ್ಷರು ಅಂತಾರಲ್ಲ, ಪಬ್ಲಿಕ್ ಟಿವಿನಲ್ಲಿ ಕುತ್ಕೊಂಡು ನಾನು ಒಂದ್ ಗಂಟೆ ನಾನು ವಾದ ಭಾಷಣ ಮಾಡ್ಬಿಟ್ಟೆ ಅಂತ ಹೇಳ್ಬಿಟ್ಟು ಒಬ್ಬ ಪತ್ರಕರ್ತರಾಗಿ ಒಂದು ಮಹಿಳಾ ಆಯೋಗದ ಅಧ್ಯಕ್ಷರು ಏನೋ ಹೇಳಿರುವಂತಹ ಪತ್ರಕ್ಕೆ ಇವರು ಪ್ರಶ್ನೆ ಮಾಡ್ತಾರೆ ಅಂತಂದ್ರೆ ಇವರೆಂತಹ ಪತ್ರಕರ್ತರು ಇವರು? ಯಾರ ರಕ್ಷಣೆಗೆ? ಹಾಗಾದ್ರೆ ಪಬ್ಲಿಕ್ ಟಿವಿಯ ರಂಗಣ್ಣವ್ರು ಹೇಳ್ಬೇಕು, ಅಲ್ಲಿ ಸಿಕ್ಕಿದೆಯಲ್ಲ, ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದೆಯಲ್ಲ, ಐದರಿಂದ ಆರು ಅಸ್ಥಿ ಪಂಜರಗಳು ಸಿಕ್ಕಿದಾವಲ್ಲ, ಅವ್ ಯಾವ್ದಕ್ಕೂ ಬೆಲೆ ಇಲ್ವಾ? ಯು ಡಿ ಆರ್ ಮೂವತ್ತೆರಡು ಕೇಸುಗಳಿಗೆ ದಾಖಲೆಗಳೇ ಇಲ್ಲ ಗ್ರಾಮ ಪಂಚಾಯತಿನಲ್ಲಿ ಅಂತ ಹೇಳ್ತಾ ಇದ್ರಲ್ಲ, ಇದಕ್ಕೆ ಯಾವ್ದಕ್ಕೂ ಬೆಲೆನೇ ಇಲ್ವಾ? ಹೋಗ್ಲಿ, ಚಿನ್ನಯ್ಯ ಏನು ಅದು ಹದಿನಾರು ಪ್ಲೇಸ್ಗಳಲ್ಲಿ ಎರಡು ಕಡೆ ಸಿಕ್ತಲ್ಲ, ಇದಕ್ಕೆ ಯಾವ್ದಕ್ಕೂ ಬೆಲೆ ಇಲ್ವಾ? ಚಿನ್ನಯ್ಯ ಹೇಳಿರೋದಕ್ಕೆ ಯಾವ್ದಕ್ಕೂ ಬೆಲೆ ಇಲ್ವಾ? ಮೂವತ್ತೆರಡು ಕೇಸ್ ಮೂವತ್ತೆರಡು ದೂರುಗಳು ದಾಖಲಾಗಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಯಾವ್ದಕ್ಕೂ ಬೆಲೆ ಇಲ್ವಾ? ಯಾರನ್ನೋ ರಕ್ಷಣೆ ಮಾಡೋದಕ್ಕೆ, ಏನನ್ನೋ ಮಾಡೋದಕ್ಕೆ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ ಯಾತಕ್ಕೆ ಬಳಸ್ಕೊಳ್ತಾ ಇದ್ದೀರಿ ಪಬ್ಲಿಕ್ ಟಿವಿ ರಂಗಣ್ಣವರೇ? ಯಾತಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದೀರಿ ಸ್ಯಾಟಲೈಟ್ ಚಾನೆಲ್ಗಳವರೇ? ನಿಜಕ್ಕೂ ಈ ಮಾತುಗಳನ್ನ ಕೇಳಿದಾಗ ಆತಂಕ ಆಗುತ್ತೆ. ಒಂದು ಕಡೆ ರಿಪಬ್ಲಿಕ್ ಕನ್ನಡದವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಈ ಹೋರಾಟಗಾರರ ದಾರಿ ತಪ್ಪಿಸೋದಕ್ಕೋಸ್ಕರವಾಗಿ ಜನರಿಗೆ ಇದು ನಡೆದೇ ಇಲ್ಲ, ನಡೆದೇ ಇಲ್ಲ, ನಡೆದೇ ಇಲ್ಲ ಅಂತೇಳಿ ಒಂದು ಏನೋ ಒಂದು ಅವ್ರ ಮನಸ್ಸಿಗೆ ತರೋದಕ್ಕೆ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಪವರ್ ಟಿವಿ ಮಾಡ್ತಾ ಇದೆ, ಸುವರ್ಣ ಮಾಡ್ತಾ ಇದೆ. ಆದ್ರೆ ಇವ್ರು ಎಲ್ಲ ಏನ್ ಮಾಡ್ತಾ ಇದಾರೆ ಅನ್ನೋದು ಗೊತ್ತಿಲ್ಲ. ಇವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಶಾಸಕಾಂಗವನ್ನ ಬಳಸ್ಕೊಂಡು ರಾಜಕಾರಣಿಗಳು ಯಾವ ರೀತಿ ಬೆಳೀತಾ ಇದ್ದಾರೋ, ವೈಯಕ್ತಿಕವಾಗಿ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಯಾವ ರೀತಿ ಭ್ರಷ್ಟ ಅಧಿಕಾರಿಗಳು ಬೆಳೀತಾ ಇದ್ದಾರೋ, ಅದೇ ರೀತಿ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸ್ಕೊಂಡು ಮಾಧ್ಯಮಗಳಲ್ಲಿ, ಪತ್ರಿಕೋದ್ಯಮದಲ್ಲಿ ಇವರು ತಮ್ಮ ವಿಚಾರಗಳನ್ನ ಇವರು ಹೇಳ್ಕೊಂಡು ಯಾರನ್ನೋ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಜನರ ಧ್ವನಿ ಆಗ್ಬೇಕಾಗಿಲ್ಲ, ಅನ್ಯಾಯಗಳ ವಿರುದ್ಧ ದನಿ ಎತ್ತಬೇಕಾಗಿಲ್ಲ, ನ್ಯಾಯ ಕೊಡಿಸ್ಬೇಕಾಗಿಲ್ಲ. ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು? ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು? ನಿಜಕ್ಕೂ ಈ ವ್ಯವಸ್ಥೆ ಈ ಮಟ್ಟಕ್ಕೆ, ಈ ಹಂತಕ್ಕೆ ಹಿಡಿದಿದೆ ಅಂತೇಳಿ ನಾನು ಖಂಡಿತವಾಗ್ಲೂ ಭಾವಿಸಿರ್ಲಿಲ್ಲ. ಈ ಹಂತಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರು ಕೊಟ್ಟಿರುವಂತಹ ಪತ್ರ, ಅದರಲ್ಲಿ ಹೇಳಿದ್ದಾರೆ, ಧರ್ಮಸ್ಥಳದ ಸುತ್ತಮುತ್ತ ಮತ್ತು ರಾಜ್ಯದಲ್ಲಿ ಇತರ ಭಾಗಗಳಲ್ಲಿ ಅಂತ ಹೇಳಿರುವಂತದ್ದು. ಇತರ ಭಾಗಗಳಲ್ಲಿಯೂ ಸಹ ಇವರು ತನಿಖೆ ನಡೆಸಬಹುದು ಸಂಬಂಧಪಟ್ಟಂತದ್ದು ಅಂತೇಳಿ. ಇದನ್ನು ತನಿಖೆಗೆ ಆದೇಶ ಮಾಡಿರುವುದೇ ತಪ್ಪು ಅಂತ ಹೇಳೋದಾದ್ರೆ, ಹಾಗಾದ್ರೆ ನೀವು ಪತ್ರಿಕೋದ್ಯಮದಲ್ಲಿ ನೀವು ಪಬ್ಲಿಕ್ ಟಿವಿ ನಡೆಸ್ತಾ ಇದ್ದೀರಲ್ಲ, ಈ ರೀತಿ ತಪ್ಪುಗಳ ಮೇಲೆ ತಪ್ಪು ಮಾಡ್ತಾ ಇದ್ದೀರಲ್ಲ, ಎರಡು ಸಾವಿರ ರೂಪಾಯಿ ಚಿಪ್ಪಿನಲ್ಲಿ ನೋಟ್ ನೋಟಿನಲ್ಲಿ ಚಿಪ್ ಇದೆ ಅಂತ ಹೇಳ್ಬಿಟ್ಟು ನಗೆಪಾಟ್ಲಾದ್ರಲ್ಲ, ಮುಖ್ಯಮಂತ್ರಿಗಳ ಏನು ಎಂ ಜಿ ರೋಡ್ ವಿಚಾರಗಳು ಹಾಕೊಂಡು ಸುಳ್ಳು ಸುದ್ದಿ ಕೊಟ್ರಲ್ಲ, ಕಾರ್ತಿಕ್ ಗೌಡ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿ ಕೊಟ್ರಲ್ಲ, ಬೀದರ್ನ ನಂಗನಾಚ್ ಶಿವಕುಮಾರ ಸ್ವಾಮೀಜಿ ಏನೋ ಪ್ರಳಯ ಆಗುತ್ತೆ, ಏನೋ ಚ ಇದು ಏನೋ ಪ್ರಳಯ ಆಗುತ್ತೆ ಅಂತೇಳಿ ಮತ್ತಷ್ಟು ಸುದ್ದಿಗಳನ್ನ, ಸುಳ್ಳು ಸುದ್ದಿಗಳನ್ನ ಕೊಟ್ಟು ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರಲ್ಲ.
ಇಲ್ಲಿ ಹಜ್ ಭವನಕ್ಕೆ ಏನೋ ಐದ್ ಸಾವಿರ ಕೋಟಿ ರೂಪಾಯಿ ಕೊಟ್ರು ಅಂತ ಹೇಳಿದ್ರಲ್ಲ, ಹಾಗಾದ್ರೆ ನೀವು ಮಾಡ್ತಾ ಇರೋದು ಏನು? ನೀವು ಮಾಡ್ತಾ ಇರೋದು ಏನ್ ಪಬ್ಲಿಕ್ ಟಿವಿ ರಂಗಣ್ಣ? ಎರಡು ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಇದೆ ಅಂತೇಳಿ ನಗೆಪಾಟ್ಲ ಆದಾಗ್ಲೇ ನೀವು ಚಾನೆಲ್ ಇಂದ ನಿವೃತ್ತಿ ಆಗ್ಬೇಕಾಗಿತ್ತು. ಇವತ್ತಿಗೂ ಅದನ್ನೇ ಹೇಳ್ತಾ ಇದ್ದೀವಿ. ದಯಮಾಡಿ ಸಂವಿಧಾನ ಕೊಟ್ಟಿರುವಂತಹ ಅವಕಾಶವನ್ನ, ಸಂವಿಧಾನ ಕೊಟ್ಟಿರುವಂತಹ ಅಧಿಕಾರವನ್ನ ನೀವು ಈ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ರಿ. ದಯಮಾಡಿ ದಯಮಾಡಿ ನೀವು ನಿವೃತ್ತಿ ಆಗೋದು hundred percent better, hundred percent better. ನೀವು ನಿವೃತ್ತಿ ಆಗ್ಬಿಡಿ, ಪಬ್ಲಿಕ್ ಟಿವಿ ಅವಶ್ಯಕತೆ ಇಲ್ಲ. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಎಸ್ ಐ ಟಿ ರಚನೆ ಆಗಿದ್ರೆ, ಹೆಣ್ಣು ಮಕ್ಕಳ ದಾರಿ ಎಸ್ ಐ ಟಿ ತಪ್ಪು ದಾರಿಗೆ ಹೋಗ್ತಾ ಇದೆ ಅಂತೇಳಿ ಮಹಿಳಾ ಆಯೋಗದ ಅಧ್ಯಕ್ಷರು ಲೆಟರ್ ಬರೆದ್ರೆ ಅದನ್ನು ಪ್ರಶ್ನೆ ಮಾಡ್ತೀರಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷರು ಮಾಡಿರುವಂತಹ ಲೆಟರ್ಗೆ ಅಪ್ರಿಸಿಯೇಷನ್ ಕೊಡ್ಬೇಕು ನೀವು, ಅಪ್ರಿಶಿಯೇಟ್ ಮಾಡ್ಬೇಕು ನೀವು, ಬೇಷ್ ಅನ್ಬೇಕು. ಮಹಿಳಾ ಆಯೋಗದ ಅಧ್ಯಕ್ಷರನ್ನು ತನಿಖೆಗೆ ಒಳಪಡಿಸಿ ಎಡಪಕ್ಷಗಳಂತೆ ಎಡಪಕ್ಷಗಳಂತೆ ಏನ್ ಮಾತಾಡ್ತಿರ್ರಿ ಪಬ್ಲಿಕ್ ಟಿವಿಯ ರಂಗಣ್ಣ? ಎಡಪಕ್ಷಗಳು ಬಲಪಕ್ಷಗಳು ಅಂತ ಮಾಡ್ಕೊಂಡು ಡಿವೈಡ್ ಮಾಡ್ತಾ ಇದ್ದೀರಲ್ರಿ, ಡಿವೈಡ್ ಮಾಡ್ತಾ ಇದ್ರಲ್ಲಿ ಎಡಪಂಥ ಬಲಪಂಥ ಅಂತ ಡಿವೈಡ್ ಹಾಗಾದ್ರೆ ನೀವ್ ಯಾವ ಪಂಥ? ನೀವು ಬಲಪಂಥೀಯರಲ್ವಾ? ಎಡಪಕ್ಷಗಳು ಈ ರಾಜ್ಯ ಈ ದೇಶವನ್ನ ಆಳಿಲ್ವಾ? ಪಶ್ಚಿಮ ಬಂಗಾಳದಲ್ಲಿ ಆಳಿಲ್ವಾ? ತ್ರಿಪುರದಲ್ಲಿ ಆಳಿಲ್ವಾ? ಕೇರಳದಲ್ಲಿ ಇಲ್ವಾ? ಹಾಗಾದ್ರೆ ಅವ್ರು ಭಾರತೀಯ ನಾಗರಿಕರಲ್ವಾ? ಎಡಪಕ್ಷದವರಾಗಿದ್ದ ತಕ್ಷಣ ಅವ್ರು ಹೇಳಿದ್ದೆಲ್ಲನೂ ಸುಳ್ಳು ಅಂತನ? ಸತ್ಯ ಕಣ್ಣು ಮುಂದೆ ಇದೆಯಲ್ಲ. ನಿಮಗೆಲ್ಲ ಯಾಕ್ ಬೇಕ್ರಿ ಪತ್ರಿಕೋದ್ಯಮ? ಯಾಕ್ ಬೇಕು ನಿಮ್ಗೆ? ಈ ರೀತಿ ಪತ್ರಿಕೋದ್ಯಮದಲ್ಲಿ ಎಡಪಂಥ ಬಲಪಂಥ ಅಂತ ಮಾಡಿ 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 ರಾಜಕೀಯ ಪಕ್ಷಗಳನ್ನ ಪ್ರಶ್ನೆ ಮಾಡದೆ ಮಾಡ್ದೆ ಮಾಡ್ದೆ ಈ ಅತ್ಯಾಚಾರಿಗಳು ಕೊಲೆಗಡಕರನ್ನ ಪ್ರಶ್ನೆ ಮಾಡದೆ ಮಾಡದೆ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದೀರಲ್ರಿ. ಬೇಕಾ ನಿಮ್ಗೆ? ಪವಿತ್ರವಾದಂತಹ ಪತ್ರಿಕೋದ್ಯಮಕ್ಕೆ ಯಾಕೆ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದೀರಿ? ಪಬ್ಲಿಕ್ ಟಿವಿಯ ರಂಗಣ್ಣ ಅವರೇ, ದಯಮಾಡಿ ನೀವು ನೋಡಿ, ನಿವೃತ್ತಿ ಅಂಚಿನಲ್ಲಿದ್ದೀನಿ, ನಿವೃತ್ತಿ ಅಂಚಿನಲ್ಲಿದ್ದೀನಿ ಅಂತ ಕಳೆದ ಬಾರಿ ನಿಮ್ಮ ವಾರ್ಷಿಕೋತ್ಸವದ ಸಮಯದಲ್ಲಿ ನೀವು ಹೇಳ್ಕೊಂಡಿದ್ರಿ. ಆದಷ್ಟು ಬೇಗ ನೀವು ನಿವೃತ್ತಿ ಆಗ್ಬಿಡಿ, ಆದಷ್ಟು ಬೇಗ ಆಗ್ಬಿಡಿ. ನಿಜಕ್ಕೂ ನಿಮ್ಮಗಳ ಬಾಯಿಯಿಂದ ಈ ರೀತಿಯಾದಂತಹ ಮಾತುಗಳನ್ನ ಕೇಳೋದು ನಿಜಕ್ಕೂ ಬಹಳ ಬೇಸರ ಆಗ್ತಾ ಇದೆ. ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡಿರುವಂತದ್ದು ಯಾವತ್ತಾದ್ರೂ ಒಂದು ದಿವಸನಾದ್ರೂ ಈ ಸೌಜನ್ಯ ವಿಚಾರ ಆಗಿರ್ಬೋದು, ಆನೆ ಮಾವುತನ ವಿಚಾರ ಆಗಿರ್ಬೋದು, ಇಷ್ಟೆಲ್ಲ ವಿಚಾರ ಇಟ್ಕೊಂಡು ಯಾವನ್ ತಪ್ಪಿತಸ್ತಾ ಇದ್ದಾನೋ ಅವನ ಮೇಲೆ ಅವನ ಮೇಲೆ ಶಿಕ್ಷೆ ಆಗ್ಬೇಕು ಅಂತೇಳಿ ಯಾವತ್ತಾದ್ರೂ ನಿಮ್ಮ ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತಾಡಿದ್ದೀರೇನ್ರಿ? ಮಾತಾಡಿದ್ದೀರಾ? ಮೂವತ್ತೆರಡು ಏನು ಅಸಹಜ ಸಾವುಗಳಿಗೆ ದಾಖಲೆಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪೋಸ್ಟ್ ಮಾರ್ಟಮ್ ಮಾಫಿಯಾ ಆಗ್ತಾ ಇದೆ. ಯಾವತ್ತಾದ್ರೂ ಮಾತನಾಡಿದ್ದೀರಾ? ಜೀವಗಳಿಗೆ ಬೆಲೆ ಇಲ್ವಾ? ನೀವು ಐಷಾರಾಮಿಯಾಗಿ ಆರಾಮಾಗಿ ಆರಾಮವಾಗಿ ಜೀವನ ಮಾಡ್ತಾ ಇದ್ದೀರಿ, ನೀವು ಚೆನ್ನಾಗಿದ್ದೀರಿ. ಒಬ್ಬ ಪತ್ರಕರ್ತ ಕ್ರೈಮ್ ರಿಪೋರ್ಟರ್ ಆಗಿ ನೀವು ಕೆಲಸ ಸ್ಟಾರ್ಟ್ ಮಾಡಿದ್ದು, ಕ್ರೈಮ್ ರಿಪೋರ್ಟರ್ ಆಗಿ ಇವತ್ತು ನೀವು ಈ ಈ ಹಂತಕ್ಕೆ ಬಂದಿರುವಂತದ್ದು. ಒಬ್ಬ ಕ್ರೈಮ್ ರಿಪೋರ್ಟರ್ ಆಗಿ ಇಲ್ಲಿ ನಡೆದಿರುವಂತಹ ವಿಚಾರಗಳನ್ನ ನೀವೇ ಇನ್ವೆಸ್ಟಿಗೇಷನ್ ಮಾಡ್ಬೋದಾಗಿತ್ತು, ಆದ್ರೆ ಮಾಡ್ಲೇ ಇಲ್ವಲ್ಲ, ಆದ್ರೆ ಮಾಡ್ಲೇ ಇಲ್ವಲ್ಲ.
ಇದು ನಮ್ಮ ಏನು ಈ ದೇಶದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ನಿಜಕ್ಕೂ ಈ ವಿಡಿಯೋ ನೋಡಿದಾಗ ನನ್ಗೆ ಅನ್ಸಿದ್ದೇನಂತಂದ್ರೆ, ಪಬ್ಲಿಕ್ ಟಿವಿಯ ರಂಗಣ್ಣ ಇಷ್ಟೊಂದು ಬುದ್ಧಿವಂತರಾಗಿರುವಂತಹ ರಂಗಣ್ಣ ಎಡಪಂಥ ಬಲಪಂಥ ಎಡಪಕ್ಷ ಬಲಪಕ್ಷ ಅಂತ ಮಾಡ್ಕೊಂಡು ಇಲ್ಲಿ ಗೂಬೆ ಕೂರಿಸುವಂತ ಕೆಲಸ ಮಾಡ್ಕೊಂಡು ಈ ರೀತಿ ಅನ್ಯಾಯಗಳನ್ನ ಎತ್ ಅನ್ಯಾಯಗಳ ವಿರುದ್ಧ ದನಿ ಎತ್ತಬೇಕಾಗಿದ್ದಂತವ್ರು ಈ ರೀತಿಯಾಗಿ ಮಾತನಾಡ್ತಾ ಇದಾರಲ್ಲ ಅಂತ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನಷ್ಟೇ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.